नमस्ते रुद्रमन्यव उतो अनिषवे नमः। नमस्ते अस्तु धन्वने बाहुभ्यामुत ते नमः।
ಶ್ರೀ ಸಂಸ್ಥಾನ ಗೋಕರ್ಣ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ವಿಶೇಷ ನಾಯಕತ್ವದ ಲಕ್ಷಣ ಹೊಂದಿದ್ದಾರೆ. ಅವರು ಧರ್ಮಸ್ಥಳ ಕ್ಷೇತ್ರದ ಮೇಲಿನ ವಿಶೇಷ ಅಭಿಮಾನದಿಂದ ವಿದ್ವಾಂಸರನ್ನ ಕ್ಷೇತ್ರಕ್ಕೆ ಕಳುಹಿಸುವ ಪ್ರೀತಿ ತೋರಿದ್ದಾರೆ. ಅವರ ವಿಶೇಷ ಆಶೀರ್ವಾದ ಹಾಗೂ ಅನುಗ್ರಹದಿಂದ ಕಷ್ಟದಿಂದ ಪಾರಾಗಿ ಕೊನೆಗೆ ಜಯ ಸಿಗಬಹುದು ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅಭಿಪ್ರಾಯಪಟ್ಟಿದ್ದಾರೆ.
ಪೂಜ್ಯ ರಾಮಚಂದ್ರ ಶ್ರೀಗಳವರು ತಮ್ಮ ಶಿಷ್ಯವೃಂದದಿಂದ ಆಯ್ಕೆ ಮಾಡಿದಂಥ ಕೆಲವು ವ್ಯಕ್ತಿಗಳನ್ನು ಕಳಿಸ್ತಾರೆ. ವಿಶೇಷವಾಗಿ ಘನಪಾಠಿಗಳನ್ನು ಮತ್ತು ವಿದ್ವಾಂಸರನ್ನು ಇಲ್ಲಿ ಕಳಿಸಿದ್ದಾರೆ. ಅವರು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾದಂಥ ಅನುಗ್ರಹ ಇದ್ದಾರೆ. ಈಗ ದೈಹಿಕವಾಗಿ ಅವರು ಇಲ್ಲಿದ್ದರೂ ಕೂಡ ಮಾನಸಿಕವಾಗಿ ಅವರು ಇಲ್ಲೇ ಇದ್ದಾರೆ, ನಮ್ಮ ಮಧ್ಯೆ ಇದ್ದಾರೆ ಅಂತ ನನಗೆ ಭಾವನೆ. ಅವರು ಖಂಡಿತವಾಗಿ ಇವತ್ತು ಇಲ್ಲಿ ಸ್ಥಳದಲ್ಲೇ ಇದ್ದಾರೆ. ಈಗ ಈ ಕ್ಷಣದಲ್ಲಿ ಕೂಡ ಅವರು ಅಲ್ಲಿ ಕೂತು ಧರ್ಮಸ್ಥಳವನ್ನೇ ಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ಭಾಸವಾಗ್ತಾ ಇದೆ. ಹಾಗಾಗಿ ಅವರು ಇಲ್ಲಿ ರಾಮ ಕಥೆಯನ್ನು ಸಪ್ತಾಹವನ್ನು ಮಾಡಿದರು, ರಾಮ ಕಥಾ ಸಪ್ತಾಹವನ್ನು ಮಾಡಿದರು. ಆ ಸಂದರ್ಭದಲ್ಲಿ ರಾಮಕಥಾ ಸಪ್ತಾಹ ಮಾಡುವಾಗ ಬಹಳ ವಿಶೇಷವಾಗಿ ನಮಗೆ ಸಂತೋಷ ಆಗಿತ್ತು ಮತ್ತು ವಿಶೇಷವಾದ ಆಕರ್ಷಣೆ ಕೂಡ ಅದರಲ್ಲಿತ್ತು. ಅವರು ನೋಡಲಿಕ್ಕೆ ಸಣ್ಣ ವಯಸ್ಸಿನವರಾದರೂ ಕೂಡ ಶಂಕರಾಚಾರ್ಯರ ಹಾಗೆ ವಿಶೇಷವಾದ ಜ್ಞಾನವುಳ್ಳವರು. ಶಂಕರಾಚಾರ್ಯರು ಹೇಗೆ ವಯಸ್ಸಿನ ಸಣ್ಣದಾದರೂ ಕೂಡ ಜ್ಞಾನದಲ್ಲಿ ವೃದ್ಧರಿದ್ದರು, ಹಾಗೆ ಇವರು ಕೂಡ ವಯಸ್ಸಿನ ಸಣ್ಣದಾದರೂ ಜ್ಞಾನವೃದ್ಧರು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಾಯಕತ್ವದ ಲಕ್ಷಣಗಳನ್ನು ಹೊಂದಿದರು. ನಮ್ಮ ಕ್ಷೇತ್ರದ ಮೇಲೆ ಆಗಾಗ್ಗೆ ನಮ್ಮ ಪುಟ್ಟಪ್ಪನವರು ಆಗಾಗ್ಗೆ ಇಲ್ಲಿ ಬರ್ತಾ ಇರ್ತಾರೆ, ಪ್ರಸಾದ ಕಳಿಸ್ತಾ ಇರ್ತಾರೆ ನಮಗೆ. ನಾನು ಕೂಡ ಗೋಕರ್ಣಕ್ಕೆ ಹೋಗಿದ್ದೆ, ಒಂದು ವರ್ಷ ಆಗಿದೆ, ಒಂದು ವರ್ಷ ಆಗಿರ್ಬೇಕು ಈಗ ಗೋಕರ್ಣಕ್ಕೆ ಹೋಗಿದ್ದೆ. ಹೋಗಿ ಆವಾಗ ಅವರು ತಾವೇ ಸ್ವತಃ ಬಂದೆಲ್ಲ ಕ್ಷೇತ್ರದ ದರ್ಶನ ಮಾಡಿಸಿದರು, ಕ್ಷೇತ್ರದ ವಿಷಯಗಳನ್ನೆಲ್ಲ ಹೇಳಿದರು, ಸೂಕ್ಷ್ಮತೆಗಳನ್ನೆಲ್ಲ ಹೇಳಿದರು. ಇವತ್ತು ನಮಗೆ ಹೇಗೆ ಬಂದ ಅವರಿಗೂ ಒಂದು ಕಾಲದಲ್ಲಿ ಇದೇ ರೀತಿ ಆಪತ್ತು ಬಂದಿತ್ತು ಮತ್ತು ನಾನಾ ರೀತಿಯಿಂದ ಹಿಂಸೆ ಆಗಿತ್ತು. ಹಾಗಾಗಿ ನಾವು ಕೂಡ ಆಗ ಅವರ ಬಗ್ಗೆ ಪ್ರಾರ್ಥನೆ ಮಾಡ್ಕೊಂಡಿರ್ತೀವಿ. ಈಗ ನಾವು ಇಲ್ಲಿ ಈಗ ಈ ಈ ಸಂದರ್ಭದಲ್ಲಿ ಕರಗ್ತಾ ಇದೆ. ಈಗ ಈಗೆಲ್ಲ ಕಷ್ಟಗಳು ಬೆಟ್ಟದ ಮೇಲೆ ನೀರು ಹಾಗೆ ಇಲ್ಲಿ ಕೆಳಗೆ ಇಳಿಬೇಕು, ಮೇಲೆ ನಿಲ್ಲೋದಿಲ್ಲ. ಅದೇ ರೀತಿ ಬೆಟ್ಟದ ಮೇಲಿದ್ದ ನೀರೆಲ್ಲ ಕೆಳಗೆ ಇಳೀತಾ ಇದೆ, ಜಾರ್ತಾ ಇದೆ, ಕೆಳಗೆ ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಬಂದು ಇಲ್ಲಿ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮೆಲ್ಲ ಬಂದು ಇಲ್ಲಿ ಇವತ್ತು ಬೆಳಿಗ್ಗೆ ಅಭಿ ವಿತರಣೆ ಮಾಡಿದ್ದೀವಿ ಮತ್ತು ಪೂಜ್ಯರ ಆಶೀರ್ವಾದ ನೀವೆಲ್ಲ ಬಂದು ಅವರ ಪರವಾಗಿ ಇಷ್ಟು ಜನ ಬಂದು ಇಲ್ಲಿ ತಲುಪಿಸಿದ್ದೀರಿ. ಇದು ಸಾಮಾನ್ಯ ವಿಷಯ ಅಲ್ಲ. ಒಬ್ಬರಿಬ್ಬರು ಬರುವುದು ಯಾವಾಗಲೂ ಇರ್ತದೆ, ಏಳು ಜನ ಎಂಟು ಜನ ಬರ್ತಾರೆ, ಅವರು ಬಂದು ಪ್ರಸಾದ ಕೊಟ್ಟು ಹೋಗ್ತಾರೆ. ಆದರೆ ಇಲ್ಲಿ ಇಷ್ಟು ಜನ ಬಂದು ವಿದ್ವಾಂಸರು ಬಂದು ಈ ಕ್ಷೇತ್ರಕ್ಕೆ ಮಾಡಿ ನಾನು ತಮ್ಮ ಹರ್ಷ ಮತ್ತು ಹೇಮಾವತಿ ಹೆಗಡೆಯವರ ವಿಷಯವಾಗಿ ಅವರು ಬಹಳ ಪ್ರೀತಿಯನ್ನು ತೋರಿಸಿ ನಿಮ್ಮೆಲ್ಲರನ್ನ ಕಳುಹಿಸಿ ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಕ್ಷೇತ್ರದ ಪೂಜ್ಯರಿಗೆ ವಿಶೇಷವಾದಂಥ ಗೌರವಗಳನ್ನು ಸಲ್ಲಿಸ್ತೇನೆ ಮತ್ತು ಅವರ ಅವರ ಆಶೀರ್ವಾದದಿಂದ ಇದು ಎಲ್ಲವನ್ನು ಎದುರಿಸುವಂಥ ಶಕ್ತಿ ನಮಗೆ ದೇವರು ಕೊಟ್ಟಿದ್ದಾನೆ. ಯಾವುದೇ ಸಂಕೋಚ ಮನಸ್ಸಲ್ಲಿಲ್ಲ, ಯಾವುದೇ ಭಯ ಭೀತಿ ಮನಸ್ಸಲ್ಲಿಲ್ಲ. ಏನೋ ಕಾಲದ ಆಘಾತಕ್ಕೆ ಸ್ವಲ್ಪ ಹೇಳಿ ಜಾರಿದೆ, ನಮಗೆ ಹಿಂಸೆ ಮಾಡಿದ್ದಾರೆ. ಆದರೆ ಹಿಂಸೆ ಅವರು ಹೇಳಿದಾಗ ರಾಮಾಯಣದ ಕಥೆಯಲ್ಲಿ ಕೇಳಿದಾಗ ಹಿಂಸೆ ಎಲ್ರಿಗಾಗಿತ್ತು. ಆದರೆ ನನಗೆ ಮೊನ್ನೆ ಒಬ್ಬರು ವಿದ್ವಾಂಸರು ಬಂದು ಹೇಳಿದರು, ರಾಮಾಯಣದಲ್ಲಿ ರಾಮನಿಗೆ ಹಿಂಸೆ ಆದಾಗ ರಾವಣ ಸುಖವಾಗಿದ್ದ, ಕೊನೆಗೆ ಅವನು ಸತ್ತ, ಆದರೆ ಅವನು ಅಷ್ಟು ವರ್ಷ ಸುಖ ಅನುಭವಿಸಿದ್ದ, ಆದರೆ ರಾಮ ಕಷ್ಟಪಟ್ಟಿದ್ದಾನೆ. ಹಾಗೆ ನಾವಿಬ್ಬರು ಕೂಡ ಜೀವನದಲ್ಲಿ ಕಷ್ಟಪಟ್ಟಿದ್ದೇವೆ. ಕೊನೆಗೆ ನಮಗೆ ಜಯ ಸಿಗ್ಬೋದು, ಕೊನೆಗೆ ನಮ್ಮ ಹೆಸರು ಶಾಶ್ವತವಾಗಿ ಉಳಿಬೋದು. ಆದರೆ ಈ ಎಲ್ಲ ರೀತಿಯಲ್ಲಿಯೂ ಕೂಡ ಅವರು ಮಾಡಿರುವಂಥ ಈ ಅನುಗ್ರಹ ವಿಶೇಷವಾದದ್ದು. ಅವರ ಅನುಗ್ರಹದಿಂದ ಎಲ್ಲ ಕಷ್ಟಗಳು ಪಾರಾಗಲಿ ಮತ್ತು ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಎಂದು ನಾನು ಕೂಡ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸಿ ಅವರ ಅನುಗ್ರಹ ನಿಮ್ಮ ಮೂಲಕ ದೊರಕಿದ್ದಕ್ಕೆ ತುಂಬ ಸಂತೋಷ ಪಡ್ತೇನೆ. ನೀವೆಲ್ಲರೂ ಇಲ್ಲಿ ಭೋಜನ ಸ್ವೀಕಾರ ಮಾಡಿ ಹೋಗಬೇಕು, ಸ್ವಾಮಿ ದರ್ಶನ ಮಾಡಿ ಭೋಜನ ಸ್ವೀಕಾರ ಮಾಡಿ ಹೋಗಬೇಕು. ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪ್ರವಚನ ಮಂಟಪದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಅನುಗ್ರಹದೊಂದಿಗೆ ಹವ್ಯಕ ಮಹಾಮಂಡಲದ ಶಿಷ್ಯವೃಂದ ಹಾಗೂ ವಿದ್ವಾಂಸರಿಂದ ಶ್ರೀ ಮಂಜುನಾಥ ಸ್ವಾಮಿಗೆ ನಡೆದ ರುದ್ರಾನುಷ್ಠಾನ ಸಮರ್ಪಣೆ ಕಾರ್ಯಕ್ರಮದ ಬಳಿಕ ಅವರು ಮಾತನಾಡಿದರು. ಶ್ರೀಗಳು ವಯಸ್ಸಿನಲ್ಲಿ ಕಿರಿಯವರಾದರೂ ಶಂಕರಾಚಾರ್ಯರಂತೆ ಕಿರಿಯ ವಯಸ್ಸಿನಲ್ಲಿ ಹಲವಾರು ವಿಶೇಷ ಸಾಧನೆಗಳನ್ನು ಮಾಡಿದ್ದಾರೆ. ಈ ಹಿಂದೆ ಅವರ ಮೇಲೂ ಅನೇಕ ಆಪಾದನೆಗಳನ್ನು ಮಾಡಲಾಗಿತ್ತು, ಅನೇಕ ರೀತಿಯಲ್ಲಿ ಹಿಂಸೆಯನ್ನು ನೀಡಲಾಗಿತ್ತು. ಆದರೆ ಸತ್ಯದಿಂದ ಅದೆಲ್ಲವನ್ನು ಎದುರಿಸಿದ್ದಾರೆ. ಇಂದು ಧರ್ಮಸ್ಥಳದ ಮೇಲೂ ಅನೇಕ ರೀತಿಯಲ್ಲಿ ಅಪಪ್ರಚಾರವನ್ನು ಮಾಡಲಾಗುತ್ತಿದೆ. ಶ್ರೀಗಳ ಪರವಾಗಿ ವೇದಜ್ಞರಾದ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ದೀರಿ, ಸಂತೋಷವಾಗಿದೆ ಎಂದರು. ಹವ್ಯಕ ಮಹಾಮಂಡಲದ ವತಿಯಿಂದ ಡಾಕ್ಟರ್ ಹೆಗ್ಗಡೆ ಹಾಗೂ ಡಾಕ್ಟರ್ ಹೇಮಾವತಿ ಹೆಗ್ಗಡೆ ಅವರನ್ನು ಗೌರವಿಸಲಾಯಿತು. ಡಿ ಹರ್ಷೇಂದ್ರ ಕುಮಾರ್ ಉಪಸ್ಥಿತರಿದ್ದರು. ಧರ್ಮಸ್ಥಳದಲ್ಲಿ ಪ್ರವಚನ ಮಂಟಪದಲ್ಲಿ ಹವ್ಯಕ ಮಹಾಮಂಡಲದ ಐನೂರ ಐವತ್ತಕ್ಕೂ ಮಿಕ್ಕಿದ ಶಿಷ್ಯವೃಂದದವರು ಹಾಗೂ ವಿದ್ವಾಂಸರು ಧರ್ಮಸ್ಥಳಕ್ಕೆ ಆಗಮಿಸಿ ಪವಿತ್ರ ತೀರ್ಥಕ್ಷೇತ್ರ ಹಾಗೂ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ನಿವಾರಣೆಯಾಗಿ ಮನಃಶಾಂತಿ ನೆಮ್ಮದಿ ನೆಲೆಸಲಿ ಎಂದು ದೇವಸ್ಥಾನದಲ್ಲಿ ರುದ್ರಾನುಷ್ಠಾನ ಸಮರ್ಪಣೆ ಬಳಿಕ ಪ್ರವಚನ ಮಂಟಪದಲ್ಲಿ ರುದ್ರ ಪಾರಾಯಣ ಸೇವೆಯನ್ನ ಶ್ರದ್ಧಾಭಕ್ತಿಯಿಂದ ಮಾಡಿದರು. ಘನಪಾಟಿ ಪಳ್ಳತ್ತಡ್ಕ ಶಂಕರನಾರಾಯಣ್ ಭಟ್, ರಾಮಚಂದ್ರಾಪುರ ಮಠದ ಶಾಸ್ತ್ರಿಗಳಾದ ಘನಪಾಟಿ ಸುಚೇತನ್ ಶಾಸ್ತ್ರಿ, ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು, ಕಾರ್ಯದರ್ಶಿ ಮಹೇಶ್ ಚೆಟ್ನಳ್ಳಿ, ಮಾತೃ ವಿಭಾಗದ ಅಧ್ಯಕ್ಷರಾದ ದೇವಿಕಾ ಶಾಸ್ತ್ರಿ ಮುಂತಾದವರು ಉಪಸ್ಥಿತರಿದ್ದರು.